ಇನ್ನು ಭಾರೀ ಮಳೆಯಿಂದಾಗಿ ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ರಾಷ್ಟ್ರೀಯ ಹೆದ್ದಾರಿ ಏಳ್ನೂರ ಅರವತ್ತಾರರಲ್ಲಿ ತಾತ್ಕಾಲಿಕ ರಸ್ತೆ ಕೊಚ್ಚಿ ಹೋಗಿದ್ದು, ಇದೀಗ ಒಂದು ವಾರದ ನಂತರ ಲಘು ವಾಹನ ಸಂಚಾರಕ್ಕೆ ಅನುವು ಮಾಡಿಕೊಡಲಾಗಿದೆ ಎಂದು ಉತ್ತರ ಕನ್ನಡ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಹೇಳಿದರು. ಈ ಕುರಿತು ಮಾಧ್ಯಮದವರೊಂದಿಗೆ ಮಾತನಾಡಿದ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಅವರು, ಸೇತುವೆ ನಿರ್ಮಾಣ ಆಗಿದ್ದರಿಂದ ಸದ್ಯ ಲಘು ವಾಹನಕ್ಕೆ ಅನುವು ಮಾಡಿಕೊಡಲಾಗಿದೆ. ಎನ್ಎಚ್ಎಐದಿಂದ ಶಿರಸಿ ಕುಮಟಾ ರಸ್ತೆಯಲ್ಲಿ ಒಟ್ಟು ಹನ್ನೊಂದು ಸೇತುವೆ ನಿರ್ಮಾಣ ಮಾಡಲಾಗ್ತಿದೆ. ಜೂನ್ ಇಪ್ಪತ್ತರ ಒಳಗೆ ಎಲ್ಲ ಹನ್ನೊಂದು ಸೇತುವೆ ನಿರ್ಮಾಣ ಕಾರ್ಯ ಪೂರ್ತಿ ಮಾಡ್ತೇವೆ ಎಂದು ಎನ್ಎಚ್ಎಐ ಹೇಳಿದೆ. ಸದ್ಯ ಸೇತುವೆಯ ದೃಢತೆ ಪ್ರಮಾಣ ಪತ್ರ ನೀಡಿದ ನಂತರ ಭಾರೀ ವಾಹನಕ್ಕೆ ಅವಕಾಶ ಮಾಡಿಕೊಡಲಾಗುವುದು ಎಂದು ಹೇಳಿದರು. ಬೆಣ್ಣೆಹಳ್ಳಕ್ಕೆ ಅಡ್ಡಲಾಗಿ ಒಂದು ಸೇತುವೆ ನಿರ್ಮಾಣ ನಡೆಯುತ್ತಿದೆ ಎಂದು ಹೇಳಿದರು.
ಕುಮಟಾ ರಸ್ತೆಯಲ್ಲಿ ಒಂದು ಹನ್ನೊಂದು ಬ್ರಿಡ್ಜಸ್ ಅನ್ನು ಎನ್ ಎಚ್ ಎ ಅವರು ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ಈಗ ಲಾಸ್ಟ್ ಟೆನ್ ಡೇಸ್ ಅಲ್ಲಿ ನಮ್ಗೆ ಬಂದಿರುವ ಮಳೆನಲ್ಲಿ ಒಂದು ಬೆಣ್ಣೆಹೊಳ್ಳ ಹತ್ರ ಒಂದು ಟೆಂಪ್ರರಿ ಅವ್ರು ಏನು ಲೈಟ್ ವೆಹಿಕಲ್ಸ್ ಪಾಸೇಜ್ಗೆ ವ್ಯವಸ್ಥೆ ಮಾಡಿ ಕೊಟ್ಟಿದ್ರು, ಅದು ಬ್ರೀಚ್ ಆಯಿತು ಭಾರಿ ಮಳೆ ಇರೋದ್ರಿಂದ. ಇದು ಆದ್ಮೇಲೆ ಇಮಿಡಿಯೇಟ್ಲಿ ಆ ಬ್ರಿಡ್ಜ್ ಅನ್ನು ಕಂಪ್ಲೀಟ್ ಮಾಡಿ ಅಂತ ನಮ್ಮ ಕಡೆಯಿಂದ ಮತ್ತೆ ಸ್ಟೇಟ್ ಇಂದ ಕೂಡ ಎನ್ ಎಚ್ ಅವರಿಗೆ ಡೈರೆಕ್ಷನ್ಸ್ ಬಂತು. ಸೊ ಅಲ್ಲಿ ಆ ಭಾಗದಲ್ಲಿ ಇರುವ ಬ್ರಿಡ್ಜ್ ಈಗ ಕಂಪ್ಲೀಟ್ ಆಗಿದೆ. ಲೈಟ್ ವೆಹಿಕಲ್ಸ್ಗೆ ಮೂವ್ಮೆಂಟ್ ಅನ್ನು ಅಲೌ ಮಾಡಿದ್ದೀವಿ. ಆ, ಈಗ ಅಫಿಷಿಯಲ್ ಎನ್ ಎಚ್ ಇಂದ ಇದು ಸೇಫ್, ಈ ವೆಹಿಕಲ್ಸ್ ಪಾಸ್ ಆಗ್ಬೋದು ಅಂತ ನಾವು ರಿಪೋರ್ಟ್ ಅನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ. ಇವತ್ತು ನಮ್ಗೆ ರಿಸೀವ್ ಆಗುತ್ತೆ. ಆಮೇಲೆ ನಾವು ಕ್ಲಿಯರ್ ಡೈರೆಕ್ಷನ್ಸ್ ಯಾವ ತರ ವೆಹಿಕಲ್ ಹೋಗ್ಬೋದು ಅಂತ ತಮ್ಗೆ ಶೇರ್ ಮಾಡ್ತೀವಿ.
ಹಳ್ಳಕ್ಕೆ ಅಡ್ಡಲಾಗಿ ಚಿಕ್ಕ ಪರ್ಯಾಯ ಸೇತುವೆ ನಿರ್ಮಾಣ ಮಾಡಿದ್ದು, ಕಳೆದ ವಾರದ ಮಳೆಯಲ್ಲಿ ಕೊಚ್ಚಿ ಹೋಗಿತ್ತು. ತಾತ್ಕಾಲಿಕ ಸೇತುವೆ ಮಳೆಯಲ್ಲಿ ಕೊಚ್ಚಿ ಹೋಗಿದ್ದರಿಂದ ಶಿರಸಿ ಕುಮಟಾ ಏಳ್ನೂರ ಅರವತ್ತಾರು ಇ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ವಾಹನ ಸಂಚಾರ ನಿರ್ಬಂಧಿಸಲಾಗಿತ್ತು. ಕೂಡಲೇ ಸೇತುವೆ ನಿರ್ಮಾಣ ಮಾಡುವಂತೆ ಎನ್ಎಚ್ಎಐಗೆ ಸೂಚನೆ ನೀಡಿದ ಹಿನ್ನೆಲೆಯಲ್ಲಿ ಸದ್ಯ ಲಘು ವಾಹನ ಓಡಾಟಕ್ಕೆ ಸೇತುವೆ ನಿರ್ಮಾಣ ಮಾಡಲಾಗಿದೆ. ದೇವಿಮನೆ ಘಟ್ಟ ಮೂಲಕ ಶಿರಸಿ ಕುಮಟಾಗೆ ಓಡಾಟ ಮಾಡಲು ಅನುವು ಮಾಡಿಕೊಡಲಾಗಿದೆ ಎಂದು ಹೇಳಿದರು. ಒಟ್ನಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸುರಿಯುತ್ತಿರುವ ಮಳೆಗೆ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿದೆ. ಇನ್ನು ಮಳೆಗೆ ಕೊಚ್ಚಿ ಹೋಗಿದ್ದ ಕುಮಟಾ ರಾಷ್ಟ್ರೀಯ ಹೆದ್ದಾರಿ ಬೆಣ್ಣೆಹಳ್ಳ ಸೇತುವೆ ಸೇರಿದಂತೆ ಉಳಿದ ಸೇತುವೆಗಳ ಕಾಮಗಾರಿ ಪೂರ್ಣಗೊಳಿಸುವುದಾಗಿ ಭರವಸೆ ನೀಡಿದರು.
ಈಗ ಲೆವೆನ್ ಬ್ರಿಡ್ಜಸ್ ಅಲ್ಲಿ ಒಂದು ಆ, ಈಗ ಕಂಪ್ಲೀಟ್ ಸ್ಲ್ಯಾಬ್ ಹಾಕಿ ಕಂಪ್ಲೀಟ್ ಮಾಡ್ತಾರೆ, ಮಾಡಿದ್ದಾರೆ. ಅನದರ್ ಎರಡು bridges next two three days ಅಲ್ಲಿ ಕಂಪ್ಲೀಟ್ ಆಗುತ್ತೆ. Entire work by June twenty ಒಳಗಡೆ ಕಂಪ್ಲೀಟ್ ಮಾಡ್ತೀವಿ ಅಂತ ನಮ್ಗೆ ಹೇಳಿದ್ದಾರೆ.
ಬಟ್ ಈಗ ಅಕಸ್ಮಾತ್ ಈಗ ಯಾಕೆ ಶಾಲೆನೂ ಕೂಡ ಪ್ರಾರಂಭ ಆಗ್ತಾ ಇದೆ, ಸೊ ಮಕ್ಕಳಿಗೆ ಹೋಗ್ಲಿಕ್ಕೆ ಸಮಸ್ಯೆ.
ಹ್ಮ್. ಈಗ ಶಾಲೆಗೆ ಮತ್ತೆ ಅಲ್ಲಿ ಹಾಸ್ಪಿಟಲ್ಸ್ಗೆ ಹೋಗೋದಕ್ಕೆ ನಮ್ಗೆ ಸಮಸ್ಯೆ ಆಯಿತು. ಆ ಬ್ರಿಡ್ಜ್ ಕನ್ಸ್ಟ್ರಕ್ಷನ್ ಕಂಪ್ಲೀಟ್ ಆಗಿರ್ಲಿಲ್ಲ, ಮತ್ತೆ ಟೆಂಪ್ರರಿ ರೋಡು ಕಟ್ ಆಯಿತು. ಸೊ ಈಗ ಬ್ರಿಡ್ಜ್ ಅನ್ನು ಕಂಪ್ಲೀಟ್ ಮಾಡಿ ಕೊಟ್ಟಿರೋದ್ರಿಂದ ನಾವು ಲೈಟ್ ವೆಹಿಕಲ್ಸ್ ಅಲೌ ಮಾಡಬಹುದು. School vehicles, cars, two wheelers ಎಲ್ಲಾನು ಅಲೌ ಮಾಡ್ತೀವಿ. ಒನ್ಸ್ ನಮ್ಗೆ ರಿಪೋರ್ಟ್ ಬಂದ್ಮೇಲೆ ನಾನು ಅಫಿಷಿಯಲಿ ಆದೇಶ ಮಾಡ್ತೀನಿ.
ಅಲ್ಲ, actually bus bus actually K S R T C bus ಹೋಗೋದೇ ಇಂಪಾರ್ಟೆಂಟ್ ಇದೆ ಈಗ ಮಕ್ಕಳಲ್ಲಿರೋದು.
ಹ್ಮ್ ಹ್ಮ್ ಈಗ ಇವತ್ತು ನಮ್ಗೆ ಸರ್ಟಿಫಿಕೇಶನ್ ಬರುತ್ತದೆ, ಸೇಫ್ ಇದೆಯಾ ಇಲ್ಲ ಅಂತ.
ಅದೇ ಹೇಗೆ ಮಾ- ಮಾಡ್ತಾರೆ?
ಆ ಸರ್ಟಿಫಿಕೇಶನ್ ಮೇಲೆ ನಾನು ಡೈರೆಕ್ಷನ್ಸ್ ಇವತ್ತು ಈವ್ನಿಂಗ್ ಒಳಗಡೆ ನಾನು ಇಶ್ಯೂ ಮಾಡ್ತೀನಿ.
Nudisiri news desk, Honnavar.